ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮೊದಲನೆಯದಾಗಿ ವಾರಾಹಿ ಅಮ್ಮನವರಿಗೆ ನಮಿಸುತ್ತಾ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆ ಬಹಳ ಜನ ಕೇಳ್ತಾ ಇದ್ದಾರೆ, ನಮಗೆ ತುಂಬ ಜನ ಶತ್ರು ಇದ್ದಾರೆ, ಅದಕ್ಕೇನಾದರೂ ಪರಿಹಾರ ಇದ್ದರೆ ತಿಳಿಸಿ ಅಂತ. ಶತ್ರುಗಳಿಂದ ತಪ್ಪಿಸಿಕೊಳ್ಳೋದು, ಇಲ್ಲದಿದ್ದರೆ ಹಣದ ವಿಷಯ, ಇವೆರಡೂ ನೋವುಂಟು ಮಾಡುವ ವಿಷಯಗಳು. ಹಣದ ವಿಷಯದಲ್ಲಿ ಬಹಳಷ್ಟು ತೊಂದರೆಯಲ್ಲಿರುವವರು, ಆದರೆ ಶತ್ರುಗಳನ್ನು ಹೊಂದಿರುವವರು, ಆದರೆ ಈ ಪರಿಹಾರವನ್ನು ಮಾಡಿ. ಈ ಪರಿಹಾರ ಎಷ್ಟು ಶಕ್ತಿಶಾಲಿ ಅಂದರೆ ನೀವು ಅದನ್ನು ಮಾಡಿದ ಮೇಲೆ ನಿಮಗೆ ಅನುಭವ ಆಗುತ್ತೆ. ಹೀಗೆ ನಮಗೆ ಒಬ್ಬರು ಗೊತ್ತಿದ್ದವರು ಹೇಳಿದರು, ಇದು ನಿಜವಾಗಿಯೂ ಎಷ್ಟು ವರ್ಕ್ ಆಗುತ್ತೆ ಅಂದರೆ ಆದಮೇಲೆ ಅದು ಗೊತ್ತಾಗೋದು. ಇಲ್ಲಿಯವರೆಗೆ ನಾನು ನಮ್ಮ ಚಾನಲಲ್ಲಿ ಯಾವುದೇ ಶತ್ರು ಬಗ್ಗೆ ನಾನು ಹೇಳಿ ಹೇಳಿರಲಿಲ್ಲ. ಅಂತಹ ಶಕ್ತಿಶಾಲಿ ತಾಂತ್ರಿಕ ಇದು. ಇನ್ನೂ ಒಂದು ಪರಿಹಾರ. ಮೊದಲನೇದಾಗಿ ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಿದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ನೀವು ಸಮಸ್ಯೆಯಿಂದ ಬಳಲುತ್ತಿದ್ದಾಗ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಶತ್ರುಗಳಿದ್ದಾರೆ, ನಮಗೇನಾದರೂ remedy ಇದ್ದರೆ ಹೇಳ್ರಿ ಅಂತ. ಇತ್ತೀಚಿನ ದಿನಗಳಲ್ಲಿ ನಾವು ನಿಜವಾಗಿಯೂ ಸ್ವಲ್ಪ ಉತ್ತಮವಾಗಿದ್ವಿ. ಆದ್ದರಿಂದ ನಮ್ಮ ಬೆಳವಣಿಗೆಯನ್ನು ನೋಡಲು ಸಹಿಸದವರು ನಿಜವಾಗಿಯೂ ನಮಗೆ ಏನಾದರೂ ನೋವುಂಟು ಮಾಡ್ತಾನೆ ಇರ್ತಾರೆ. ಅದು ಕೆಲಸ ಇರ್ಬೋದು ಅಥವಾ ಮನೆಯಲ್ಲೇ ಇರ್ತಾರೆ, ಅವರು ಸ್ನೇಹಿತರಂತೆ ನಮ್ಮ ಸುತ್ತಲೂ ಸುತ್ತಾಡ್ತಾ ಇರ್ತಾರೆ. ಅದು ಅವರು ಶತ್ರು ಅಂತ ನಮಗೆ ಗೊತ್ತಾಗೋದೇ ಇಲ್ಲ, ಆ ಥರ ಇರ್ತಾರೆ. ಅವರು ನಮ್ಮ ಮನೆ ಪಕ್ಕದವರಾಗಿರ್ಬೋದು ಅಥವಾ ನಾವು ನಮ್ಮ ಬಂಧು ಬಳಗದಲ್ಲೇ ಇರಬಹುದು. ಅವರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಮಗೇನಾದರೂ ಇದೆಯಾ ಅಂತ, ಮನಸ್ಸಿನ ಶಾಂತಿ ಬೇಕು ಅಂತ. ಇಲ್ಲದಿದ್ದರೆ ನಾವು ಯಾವುದೇ ಸಮಸ್ಯೆಗಳು ಅಥವಾ ದುಃಖಗಳಿಲ್ಲದೆ ನಮ್ಮ ಕೆಲಸವನ್ನು ಸಂಪೂರ್ಣವಾಗಿ ಮಾಡಲು ಸಾಧ್ಯ ಆಗುತ್ತೆ. ಈ ಶತ್ರುಗಳು ಇಲ್ಲ ಅಂದರೆ ಆರಾಮಿರ್ಬೋದು. ಈ ಸಂಕಟವನ್ನು ಹೋಗಲಾಡಿಸ್ಬೇಕು ಅಂತ ನಾವೇನಾದರೂ ಹೇಳಿದಿದ್ರೆ ಆರ್ಥಿಕ ತೊಂದರೆಗಳು ಕೂಡ ಎಲ್ಲವೂ ಹೋಗಬೇಕು. ಯಾರಿಗಾದರೂ ಬಹಳಷ್ಟು ಹಣದ ಸಮಸ್ಯೆ, ನನ್ನ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇಲ್ಲ, ನಾನು ಅನೇಕ ಪರಿಹಾರಗಳನ್ನು ಮಾಡಿದ್ದೇನೆ ಮತ್ತು ಇಲ್ಲಿಯವರೆಗೆ ನನಗೆ ಫಲಿತಾಂಶ ಸಿಕ್ಕಿಲ್ಲ, ನಾವು ಈಗ ಹೇಳಲಿರುವ ಒಂದು ಪರಿಹಾರ ಸರಿಯಾಗಿ ನೀವು ಮಾಡಿದ್ದೇ ಆದರೆ ನಿಜವಾಗಿಯೂ ಅಷ್ಟೊಂದು ಶಕ್ತಿ ಇದೆ ಅದಕ್ಕೆ. ಈ ಪರಿಹಾರ ತುಂಬ ಶಕ್ತಿಶಾಲಿ ತಾಂತ್ರಿಕ ವಿಧಾನ, ಇದನ್ನು ಮಾತ್ರ ತಪ್ಪಿಸಿಕೊಳ್ಬೇಡಿ. ಶತ್ರುಗಳು ಇಲ್ಲದೆ ಯಾರಿದ್ರೆ, ಯಾಕೆಂದರೆ ನಮ್ಮ ಕಣ್ಣಿಗೆ ಕಾಣಿಸಿದ್ರೂ ನಮಗೆ ಶತ್ರುಗಳಿದ್ದೇ ಇರ್ತಾರೆ. ಯಾಕಂದರೆ ನಮ್ಮ ಬೆಳವಣಿಗೆಯನ್ನು ಕಂಡ್ರೆ ಅವ್ರಿಗೆ ಆಗೋದಿಲ್ಲ, ಅವ್ರು ಹೇಳೋದಿಲ್ಲ, ಬಟ್ ಮನಸ್ಸಲ್ಲಿ ತುಂಬಾ ದ್ವೇಷ ಮಾಡ್ತಿರ್ತಾರೆ.
ಅದಕ್ಕೋಸ್ಕರ ಬೇಕಾದ ವಸ್ತು ಇಲ್ಲಿ ಬೆಳ್ಳುಳ್ಳಿ. ನೀವು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ನಮ್ಮ ಮನೆಯಲ್ಲಿ ಶಕ್ತಿಶಾಲಿ ಒಂದು ಬಳಸುವ ವಸ್ತು, ನಮಗೆಲ್ಲರೂ ಗೊತ್ತೇ ಇದೆ. ನಿಜವಾಗಿಯೂ ಈ ಬೆಳ್ಳುಳ್ಳಿ ನಮ್ಮ ಮನೆಯಲ್ಲಿ ಅಡುಗೆ ಮಾಡಲು ಸಾಧ್ಯನೇ ಇಲ್ಲ ಈ ಬೆಳ್ಳುಳ್ಳಿ ಇಲ್ಲಾಂದ್ರೆ. ಇದರರ್ಥ ಗ್ಯಾಸ್ಟ್ರಿಕ್ ಸಮಸ್ಯೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ಬೆಳ್ಳುಳ್ಳಿ ಎಲೆಗಳು ತುಂಬ ಉಪಯುಕ್ತ. ಒಂದು ಸಣ್ಣ ಒಂದು ಬೆಳ್ಳುಳ್ಳಿ ಎಳಸು ತಗೊಂಡು, ಒಂದು ಸಣ್ಣ ಒಂದು ತುಂಡು ಒಂದು ಹೆಸರು ತಗೊಂಡು ಒಂದು ವಸ್ತುವನ್ನು ತೆಗೆದುಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಮತ್ತು ಐದು ಕೂಡ ನಿಜ. ಶತ್ರುಗಳನ್ನು ನಾಶ ಮಾಡಲು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಬಳಸ್ತಾರೆ. ನಾವು ಇನ್ನೂ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ಕೆಲವು ದಿನಗಳವರೆಗೆ ಹೀಗೆ ನಾವು ಮಾಡಬೇಕು. ಇವರು ಬ್ಲ್ಯಾಕ್ ಮೇಲ್ ಮಾಡಿದಂತೆ ಮಾತಾಡ್ತಾರೆ, ಆದರೆ ನಾವು ತಪ್ಪಿಲ್ದಿದ್ರೂ ಅವರು ನಮಗೆ ತೊಂದರೆ ನೀಡಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ಬೆಳ್ಳುಳ್ಳಿ ಪರಿಹಾರ ಅಂತ ಎಲ್ಲರಿಗೂ ತುಂಬ ಉಪಯುಕ್ತ. ಬೆಳ್ಳುಳ್ಳಿ ಜೊತೆಗೆ ನಮಗೆ ಕೇವಲ ಒಂದು ಉಗುರು ಬೇಕು, ಅಂದರೆ ಗೋಡೆಗೆ ಹೊಡೆಯಬಹುದಾದ ಒಂದು ಉಗುರು. ಅದು ಯಾವುದೇ ರೀತಿಯ ಉಗುರಾಗಿದ್ದರೂ, ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅದು ಈಗಾಗಲೇ ನಮ್ಮ ಮನೆಯಲ್ಲಿದ್ದರೂ ಸಹ ನಾವು ಅಂತಹ ಉಗುರನ್ನು ಬಳಸ್ಬೋದು. ಇದು ತುಂಬ ಶಕ್ತಿಶಾಲಿ ಪರಿಹಾರ. ನೀವು ಇದನ್ನು ಮೊದಲು ಎಲ್ಲಿಯೂ ನೋಡಿಲ್ಲ. ನಮಗೆ ನಿಜವಾಗಿಯೂ ತಿಳಿದಿರುವ ಒಬ್ಬರು ನಮಗೆ ಹೇಳಿದರು. ನಾವು ನಮ್ಮ ಶತ್ರುಗಳಿಂದ ಬಹಳಷ್ಟು ಹಿಂಸೆಯನ್ನು ಎದುರಿಸ್ತಾ ಇರ್ತೀವಿ. ನಮ್ಮ ಸಹೋದರಿ ನಮ್ಮ ಮಗಳನ್ನು ತುಂಬ ಹಿಂಸೆ ಮಾಡ್ತಾ ಇದ್ದಾಳೆ, ಅವಳು ಅವಳನ್ನು ಕಾಲೇಜಿಗೆ ಹೋಗಲು ಬಿಡ್ತಾ ಇಲ್ಲ ಮತ್ತು ಇದು ಅವನು ಅವಳಿಗೆ ನೀಡಿದ ಪರಿಹಾರ. ಮತ್ತು ಈ ಪರಿಹಾರವನ್ನು ಹೇಗೆ ಮಾಡುವುದು? ನೀವು ಒಂದು ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಳ್ಳಿ. ಅದು ಒಂದು ಕಾಯಿಯಂತೆ ನೀವು ಒಂದು ಎಸಳನ್ನು ತೆಗೆದು ಎಲ್ಲ ಚರ್ಮವನ್ನು ತೆಗೆದುಹಾಕಿ. ಸ್ನೇಹಿತರೆ, ಚರ್ಮವನ್ನು ತೆಗೆದುಹಾಕಿ ಅಂದರೆ ಬೆಳ್ಳುಳ್ಳಿ ಮೇಲೆ ಸಿಪ್ಪೆ ಇರುತ್ತಲ್ಲ, ಅದನ್ನು ತೆಗೆದುಹಾಕಬೇಕು. ನೀವು ಅದನ್ನು ಏನು ಮಾಡ್ತೀರಂದರೆ, ನಿಮಗೆ ಒಬ್ಬ ಶತ್ರು ಇದ್ದರೆ ಯಾರೊಬ್ಬರ ಅವ್ರ ಹೆಸರು ಬರಿಬೇಕು, ಯಾರದ್ದೇ ಹೆಸರು. ಅವರು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಅವರು ಯಾರು ಒಂದು ಕಚೇರಿ ಒಳಗೆ ಇರುವವರು ಅಥವಾ ನಮಗೆ ತಿಳಿದಿರುವವರು. ಹೀಗೆ ಕಪ್ಪು ಪೆನ್ನಿನಿಂದ ನಿಮ್ಮ ಶತ್ರುವಿನ ಹೆಸರನ್ನು ಬರಿಬೇಕು. ಇದನ್ನು ಯಾವ ದಿನ ಮಾಡಬೇಕೆಂದು ನಾನು ನಿಮಗೆ ಹೇಳ್ತೇನೆ. ಅಲ್ಲದೆ ಈ ಬೆಳ್ಳುಳ್ಳಿಯ ಮೇಲೆ ಕಪ್ಪು ಪೆನ್ನಿನಿಂದ ಆ ಶತ್ರುವಿನ ಹೆಸರನ್ನು ಬರೆದ ಮೇಲೆ ನೀವು ಆ ಹೆಸರಿನ ಮೇಲೆ ಏನು ಮಾಡ್ತೀರಂತಂದರೆ, ಬರೆದ ಹೆಸರಿನ ಮೇಲೆ ಉಗುರು ಅಂಟಿಸುವುದು. ನೀವು ಉಗುರು ಅಂಟಿಸಿದ್ದೀರಿ ಎಂದು ಊಹಿಸಿ ಮತ್ತು ಅಂದಿನಿಂದ ನಾವು ಈ ಪರಿಹಾರವನ್ನು ಮಾಡೋದ್ರಿಂದ ನಮ್ಮ ಶತ್ರುಗಳು ನಮ್ಮಿಂದ ದೂರ ಹೋಗಿದ್ದಾರೆ ಎಂದರ್ಥ. ಇದು ತುಂಬ ಶಕ್ತಿಶಾಲಿ ಪರಿಹಾರ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ ಕಪ್ಪು ಪೆನ್ನಿನಿಂದ ಬರೆದ ನಂತರ ಆ ಉಗುರು ಅದ್ರ ಮೇಲೆ ಅಂಟಿಸಿ. ನೀವು ನಿಜವಾಗಿಯೂ ಹೀಗೆ ಮಾಡಿದಾಗ ಇಂದಿನಿಂದ ನನ್ನ ಶತ್ರುಗಳು ಎಲ್ಲ ಕಷ್ಟಗಳು ಮುಗಿದು ಹೋಗುತ್ತೆ ಅಂತ ಯೋಚಿಸಿ.
ಅಂದರೆ ಇದೆಲ್ಲ ಆಗಿದೆ ಅಂತ ನೀವು ಯೋಚನೆ ಮಾಡಬೇಕು. ಅದು ನಿಮ್ಮ ಮಕ್ಕಳ ಬಗ್ಗೆ ಆದರೂ ನೀವು ಅದನ್ನು ಮಾಡಬಹುದು. ನಿಮ್ಮ ಮಕ್ಕಳು ಬೇರೆಡೆ ಇದ್ದಾರೆ, ಅವರು ವಿದೇಶದಲ್ಲಿದ್ದರೆ, ನಮಗೆ ಸಂಬಂಧಗಳಿಗೆ ಅವ್ರ ತಾಯಂದಿರಾಗಲಿ ದೊಡ್ಡ ತೊಂದರೆಯಲ್ಲಿದ್ದಾರೆ, ಅವರು ಅನುಭವಿಸುವ ಹಿಂಸೆ ತುಂಬ ದೊಡ್ಡದಾಗಿದ್ದು ಅವರನ್ನು ಅದನ್ನು ಸಹಿಸಕ್ಕೆ ಆಗೋದೇ ಇಲ್ಲ ಅಂತ ಭಾವಿಸ್ತಾರೆ. ಇದನ್ನು ಪ್ರಯತ್ನ ಮಾಡಿ ನೋಡಿ. ಮಿತ್ರರು ಶತ್ರುಗಳು ಯಾರೆಂದು ಕರೆಯಲ್ಪಡುವವರು ಕಾಣದೇ ಸತ್ ಇರ್ತಾರೆ, ಅವರು ನಮ್ಮಿಂದ ದೂರವಾಗಿರ್ತಾರೆ. ಅವರ ಹೆಸರುಗಳು ನನಗೆ ತಿಳಿದಿಲ್ಲ, ಅವರ ಶತ್ರುಗಳು ಯಾರೆಂದು ನನಗೆ ತಿಳಿದಿಲ್ಲ. ಆದರೆ ಅವರು ಏನಾದರೂ ಮಾಟ ಮಂತ್ರ ಮಾಡಿಸ್ತಾ ಇರ್ತಾರೆ, ಏನಾದರೂ ಸಂಭವಿಸುತ್ತೆ ಅಂತ ಅವರು ಭಾವಿಸ್ತಾರೆ. ನೀವು ನಿಮ್ಮ ಮನಸ್ಸಿನಲ್ಲಿ ಯಾವ ನಿಮ್ಮ ಕುಲದೇವರ ಬಗ್ಗೆ ಯೋಚನೆ ಮಾಡಿ ಮತ್ತು ನಿಮ್ಮ ಶತ್ರುಗಳ ಹೆಸರನ್ನು ನಿಮಗೆ ತಿಳಿದಿಲ್ಲದಿದ್ರೂ ಕೂಡ ನಿಮ್ಮ ಶತ್ರುಗಳು ಯಾರೇ ಇರಲಿ ನೀವು ಅವರನ್ನು ಬೆಳ್ಳುಳ್ಳಿಯಿಂದ ಶಿಕ್ಷಿಸಬಹುದು. ಈ ಜಗತ್ತಿಗೆ, ಯೂನಿವರ್ಸಿಗೆ ನೀಡಬೇಕು, ಆ ತಾಯಿಗೆ ನೀಡಬೇಕು. ಈ ಆ ಉಗುರು ಬೆಳ್ಳುಳ್ಳಿಗೆ ಅಂಟಿಸಿದ್ರೆ ಮತ್ತು ಮುಂದೆ ನೀವು ಏನು ಮಾಡ್ತೀರಿ ವಿಶೇಷವಾಗಿ ಎಲ್ಲರೂ ನೆನಪಿಡಿ. ನೀವು ಅದನ್ನು ಶನಿವಾರ ಮಾಡಿದರೆ ತುಂಬ ಒಳ್ಳೆಯದು. ಶನಿವಾರ ನೀವು ಅದನ್ನು ಏಳು ಗಂಟೆಯ ಮೊದಲು ಮಾಡ್ತೀರಿ ಮತ್ತು ನಂತರ ರಾತ್ರಿಯಲ್ಲಿ ಮಾಡಬಾರ್ದು. ಬೆಳಿಗ್ಗೆಯಿಂದ ಬೆಳಿಗ್ಗೆ ಏಳು ಗಂಟೆಯ ಮೊದಲು ನೀವು ಅದನ್ನು ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ನೀವು ಹಾಗೆ ಮಾಡಿದ ನಂತರ ದಿನವಿಡೀ ಹಾಗೆಯೇ ಇರಿಸಿ. ಮರುದಿನ ನೀವೇನು ಮಾಡ್ತೀರಂತಂದರೆ ಅದು ಎಲ್ಲಿ ಬೇಕಾದರೂ ಇರ್ಬೋದು. ನಮ್ಮ ಮನೆಯವರೆಗೆ ಮಣ್ಣು ಇದೆ, ಯಾರೂ ತುಳಿಯದ ಸ್ಥಳವಿದೆ, ಯಾರೂ ತುಳಿಯದ ಸ್ಥಳ ಇರುತ್ತಲ್ಲ, ಆ ಸ್ಥಳದಲ್ಲಿ ಸ್ವಲ್ಪ ಗುಂಡಿನಗಿದು ಈ ಬೆಳ್ಳುಳ್ಳಿ ಉಗುರಿನೊಂದಿಗೆ ಹಾಕಬೇಕು. ನಾವು ಅದನ್ನು ನಮ್ಮೊಂದಿಗೆ ತೆಗೆದುಕೊಂಡು ಹೋಗಿ ನೆಲದಲ್ಲಿ ಹೂತು ಹಾಕಬೇಕು. ನಿಮಗೆ ಇನ್ನೂ ಇಬ್ಬರು ಅಥವಾ ಮೂರು ಜನ ಶತ್ರುಗಳು ಇದ್ದರೆ ನಾವು ಅವರ ಹಿಡಿತದಿಂದ ತಪ್ಪಿಸ್ಕೋಬಹುದು. ನೀವು ಬಯಸಿದರೆ ಅವರಿಗೂ ಒಂದು ಬೆಳ್ಳುಳ್ಳಿ ಹೆಸರನ್ನು ತೆಗೆದುಕೊಳ್ಳಿ, ಅದಕ್ಕೆ ಇನ್ನೊಂದು ಉಗುರು ತೆಗೆದುಕೊಳ್ಳಿ, ಅದರ ಮೇಲೆ ಅವುಗಳ ಹೆಸರುಗಳನ್ನು ಬರೆಯಿರಿ. ಎರಡು ಅಥವಾ ಮೂರು ಇದ್ದರೂ ಸಹ ಅವುಗಳನ್ನು ಪ್ರತ್ಯೇಕವಾಗಿ ಬರೆಯಿರಿ. ಪ್ರತಿ ಹೆಸರಿನ ಮೇಲೆ ನೀವು ಏನು ಮಾಡಬೇಕೆಂದು ಬಯಸ್ತೀರಿ ಒಂದೇ ಹೆಸರನ್ನು ಬರೆಯಿರಿ. ಹಾಗೆ ಬರೆದ ನಂತರ ಇಡೀ ದಿನ ಅದನ್ನು ಹಾಗೆಯೇ ಬಿಡಿ. ನೀವು ಅದನ್ನು ರಾತ್ರಿಯೂ ಸಹ ಮಾಡಬಹುದು. ನೀವು ಅದನ್ನು ಒಂದು ಗಂಟೆ ಹಾಗೆ ಬಿಡ್ಬೋದು. ಅದನ್ನು ಮನೆಯಲ್ಲಿ ಇರಿಸಿ ಮತ್ತು ನಂತರ ಅದನ್ನು ತೆಗೆದುಕೊಂಡು ಆ ಬೆಳ್ಳುಳ್ಳಿ ಎಸಳುಗಳನ್ನು ನೆಲದಲ್ಲಿ ಹೂತಾಕಿಬಿಡು. ಇದರಿಂದ ಯಾರೂ ಅದನ್ನು ಮತ್ತೆ ಕೀಳೋದಕ್ಕೆ ಆಗೋದಿಲ್ಲ. ಬೆಳ್ಳುಳ್ಳಿ ಹೆಸರುಗಳು ತುಂಬ ಖಾರ ಆಗಿರ್ತವೆ, ತುಂಬ ಕಟು ಆಗಿರ್ತವೆ. ಮತ್ತು ನಾವು ಸಾಮಾನ್ಯವಾಗಿ ನಮ್ಮ ಕೈಗಳಿಂದ ಸಿಪ್ಪೆಯನ್ನು ಕೀಳಿದರೆ ಅದು ನಮ್ಮ ಇಡೀ ದೇಹವನ್ನು ನೋಯಿಸುತ್ತೆ. ಬೆಳ್ಳುಳ್ಳಿಯಲ್ಲಿ ತುಂಬ ಶಕ್ತಿ ಇದೆ. ತುಂಬ ಬೆಳ್ಳುಳ್ಳಿ ಜೊತೆಗೆ ನಮಗೆ ಒಂದು ಉಗುರು ಇದೆ. ಆದ್ದರಿಂದ ನಾವು ಅದನ್ನು ಕಬ್ಬಿಣದ ಉಗುರಿನಿಂದ ಮಾಡ್ತಾ ಇದ್ದೇವೆ. ಆದ್ದರಿಂದ ಯಾವುದೇ ರೀತಿ ಇಲ್ಲಿ ಉಗುರು ಅಂದರೆ ಮೊಳೆ ಅಂತ ಅರ್ಥ. ಯಾವುದೇ ಒಂದು ಶತ್ರು ಆಗಿದ್ರೂ ಕೂಡ ಅವರು ಹಿಂದಿರುಗಿ ನೋಡದೆ ನಮ್ಮಿಂದ ಓಡಿ ಹೋಗ್ತಾರೆ. ಸ್ನೇಹಿತರೆ, ಒಮ್ಮೆ ಪ್ರಯತ್ನಿಸಿ ಮತ್ತು ಫಲಿತಾಂಶ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಣದ ವಿಷಯದಲ್ಲಿ ನಮಗೆ ಬೇಕಾದ ಹಣ ಸಿಗುತ್ತೆ ಮತ್ತು ಯಾವುದೇ ಅಡೆತಡೆಗಳಿದ್ರೂ ಕೂಡ ಅವೆಲ್ಲ ದೂರ ಆಗುತ್ತೆ. ಈ ಪರಿಹಾರ ಇದನ್ನು ಕೂಡ ಮಾಡಿ.
ಮತ್ತು ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ನಾನು ಬಯಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.